ನಮ್ಮ ನಾಡಿದು, ನಮ್ಮ ನಾಡಿದು, ವೇದಗಳಿಲ್ಲೇ ಹುಟ್ಟಿದ್ದು. ನಮ್ಮ ನಾಡಿದು, ನಮ್ಮ ನಾಡಿದು, ವೇದಗಳಿಲ್ಲೇ ಹುಟ್ಟಿದ್ದು. ಹನುಮನ ಕೂಡಿ ಸಾಹಸ ಮೆರೆದ ರಾಮಾಯಣವೂ ನಡೆದದ್ದು. ಹನುಮನ ಕೂಡಿ ಸಾಹಸ ಮೆರೆದ ರಾಮಾಯಣವೂ ನಡೆದದ್ದು, ರಾಮಾಯಣವೂ ನಡೆದದ್ದು. ನಮ್ಮ ನಾಡಿದು, ನಮ್ಮ ನಾಡಿದು, ವೇದಗಳಿಲ್ಲೇ ಹುಟ್ಟಿದ್ದು. ನಮ್ಮ ನಾಡಿದು, ನಮ್ಮ ನಾಡಿದು, ಬೆಣ್ಣೆ ಕೃಷ್ಣ ಬೆಳೆದ ನೆಲವು. ನಮ್ಮ ನಾಡಿದು, ನಮ್ಮ ನಾಡಿದು, ಬೆಣ್ಣೆ ಕೃಷ್ಣ ಬೆಳೆದ ನೆಲವು. ಇಡೀ ವಿಶ್ವವೇ ಕೈ ಮುಗಿವಂಥ, ಇಡೀ ವಿಶ್ವವೇ ಕೈ ಮುಗಿವಂಥ ಗೀತೆಯು ನಮ್ಮೆಲ್ಲರ ಒಲವು. ಇಡೀ ವಿಶ್ವವೇ ಕೈ ಮುಗಿವಂಥ ಗೀತೆಯು ನಮ್ಮೆಲ್ಲರ ಒಲವು, ಗೀತೆಯು ನಮ್ಮೆಲ್ಲರ ಒಲವು. ನಮ್ಮ ನಾಡಿದು, ನಮ್ಮ ನಾಡಿದು, ವೇದಗಳಿಲ್ಲೇ ಹುಟ್ಟಿದ್ದು. ನಮ್ಮ ನಾಡಿದು, ನಮ್ಮ ನಾಡಿದು, ಬುದ್ಧನು ಜಿನನು ನಮ್ಮವರು. ನಮ್ಮ ನಾಡಿದು, ನಮ್ಮ ನಾಡಿದು, ಬುದ್ಧನು ಜಿನನು ನಮ್ಮವರು. ಸಾಧಕರಿಹರು ಸಾಲು ಸಾಲು, ಸಾಧಕರಿಹರು ಸಾಲು ಸಾಲು, ಆಧ್ಯಾತ್ಮಕ್ಕೆ ನಮ್ಮದೇ ತವರು. ಸಾಧಕರಿಹರು ಸಾಲು ಸಾಲು, ಆಧ್ಯಾತ್ಮಕ್ಕೆ ನಮ್ಮದೇ ತವರು, ಆಧ್ಯಾತ್ಮಕ್ಕೆ ನಮ್ಮದೇ ತವರು. ನಮ್ಮ ನಾಡಿದು, ನಮ್ಮ ನಾಡಿದು, ವೇದಗಳಿಲ್ಲೇ ಹುಟ್ಟಿದ್ದು. ನಮ್ಮ ನಾಡಿದು, ನಮ್ಮ ನಾಡಿದು, ಹಲವು ಭಾಷೆಗಳ ಮಣಿಹಾರ. ನಮ್ಮ ನಾಡಿದು, ನಮ್ಮ ನಾಡಿದು, ಹಲವು ಭಾಷೆಗಳ ಮಣಿಹಾರ. ಕಲೆಗಳು ಕೃತಿಗಳು ಹೆಜ್ಜೆ ಹೆಜ್ಜೆಗೂ, ಕಲೆಗಳು ಕೃತಿಗಳು ಹೆಜ್ಜೆ ಹೆಜ್ಜೆಗೂ, ಸಂಸ್ಕೃತಿ ಸಜ್ಜನಿಕೆಯ ಸಾರ. ಕಲೆಗಳು ಕೃತಿಗಳು ಹೆಜ್ಜೆ ಹೆಜ್ಜೆಗೂ, ಸಂಸ್ಕೃತಿ ಸಜ್ಜನಿಕೆಯ ಸಾರ, ಸಂಸ್ಕೃತಿ ಸಜ್ಜನಿಕೆಯ ಸಾರ. ನಮ್ಮ ನಾಡಿದು, ನಮ್ಮ ನಾಡಿದು, ವೇದಗಳಿಲ್ಲೇ ಹುಟ್ಟಿದ್ದು. ನಮ್ಮ ನಾಡಿದು, ನಮ್ಮ ನಾಡಿದು, ಗುರುವಿನ ಹಿರಿಮೆಯ ಪಡೆದಿಹುದು. ನಮ್ಮ ನಾಡಿದು, ನಮ್ಮ ನಾಡಿದು, ಗುರುವಿನ ಹಿರಿಮೆಯ ಪಡೆದಿಹುದು. ವಿಶ್ವಕ್ಕೆ ಶಾಂತಿಯ ಪಥವನ್ನು ತೋರಲು, ವಿಶ್ವಕ್ಕೆ ಶಾಂತಿಯ ಪಥವನ್ನು ತೋರಲು ಸದಾ ಹೃದಯವನ್ನು ತೆರೆದಿಹುದು.
ವಿಶ್ವಕ್ಕೆ ಶಾಂತಿಯ ಪಥವನ್ನು ತೋರಲು ಸದಾ ಹೃದಯವನ್ನು ತೆರೆದಿಹುದು, ಸದಾ ಹೃದಯವನ್ನು ತೆರೆದಿಹುದು. ನಮ್ಮ ನಾಡಿದು, ನಮ್ಮ ನಾಡಿದು, ವೇದಗಳಿಲ್ಲೇ ಹುಟ್ಟಿದ್ದು. ಹನುಮನ ಕೂಡಿ ಸಾಹಸ ಮೆರೆದ, ಹನುಮನ ಕೂಡಿ ಸಾಹಸ ಮೆರೆದ ರಾಮಾಯಣವೂ ನಡೆದದ್ದು, ರಾಮಾಯಣವೂ ನಡೆದದ್ದು, ರಾಮಾಯಣವೂ ನಡೆದದ್ದು. ನಮ್ಮ ನಾಡಿದು, ನಮ್ಮ ನಾಡಿದು, ನಮ್ಮ ನಾಡಿದು, ವೇದಗಳಿಲ್ಲೇ ಹುಟ್ಟಿದ್ದು, ವೇದಗಳಿಲ್ಲೇ ಹುಟ್ಟಿದ್ದು.